ಕನ್ನಡದ ಖ್ಯಾತ ವಿಮರ್ಶಕ, ನಾಟಕಕಾರ, ಸೃಜನಶೀಲ ಬರಹಗಾರ ಕೀರ್ತಿನಾಥ್ ಕುರ್ತಕೋಟಿಯವರು ಹುಟ್ಟಿದ್ದು 1928 ಅಕ್ಟೋಬರ್ 19ರಂದು. ಗದಗ ಹಾಗೂ ಧಾರವಾಡದಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿದ ಕೀರ್ತಿನಾಥ್ ಕುರ್ತಕೋಟಿಯವರು ಜಿ.ಬಿ. ಜೋಶಿಯವರ ನೇರ ಸಂಪರ್ಕಕ್ಕೆ ಬಂದವರು. ಪ್ರಾರಂಭದಲ್ಲಿ ಗದಗಿನಲ್ಲಿ, ನಂತರದ ದಿನಗಳಲ್ಲಿ ಗುಜರಾತ್ ರಾಜ್ಯದ ಆನಂದದ ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರೆಂದು, ವಿಭಾಗದ ಮುಖ್ಯಸ್ಥರಾಗಿಯೂ ಕೆಲಸ ಮಾಡಿ ನಿವೃತ್ತ ಹೊಂದಿ ಧಾರವಾಡಕ್ಕೆ ಬಂದು ಉಳಿದರು. ಇಂತಹ ಧೀಮಂತ ವಿಮರ್ಶಕ ಕುರ್ತಕೋಟಿಯವರು ಕನ್ನಡದ ಶ್ರೇಷ್ಠ ವಿಮರ್ಶಕರು ಎಂದು ಗಟ್ಟಿಗೊಂಡದ್ದು 1958, 59, 60ರಲ್ಲಿ ಮನೋಹರ ಗ್ರಂಥಮಾಲೆ ತನ್ನ ರಜತ ಮಹೋತ್ಸವ ಸಂದರ್ಭದಲ್ಲಿ ಪ್ರಕಟಿಸಿದ ನಡೆದು ಬಂದು ದಾರಿಯ 3 ಸಂಪುಟಗಳಿಗೆ ಬರೆದ ವಿಮರ್ಶಾ ಲೇಖನಗಳು. ಅದು ಸೃಷ್ಟಿಸಿದ ಸಂಚಲನ ಬಹುಶಃ ಕರ್ನಾಟಕದಲ್ಲಿ ಒಂದು ಹೊಸ ಅಧ್ಯಾಯಕ್ಕೆ ನಾಂದಿಯಾಯಿತೆಂದೇ ಹೇಳಬೇಕು. ಕುರ್ತಕೋಟಿಯವರು 2 ಕವನ ಸಂಕಲನಗಳು, 4 ನಾಟಕಗಳು, 15ಕ್ಕೂ ಹೆಚ್ಚು ವಿಮರ್ಶಾ ಗ್ರಂಥಗಳನ್ನು ಕನ್ನಡಿಗರಿಗೆ ನೀಡಿದ್ದಾರೆ. ದ.ರಾ. ಬೇಂದ್ರೆಯವರ ಬಗ್ಗೆ ವಿಶೇಷವಾದ ಒಲವನ್ನು ಹೊಂದಿದ್ದ ಕುರ್ತಕೋಟಿಯವರು ಕುಮಾರವ್ಯಾಸನಿಗೆ ಕೊಟ್ಟಷ್ಟೇ ಮಹತ್ವವನ್ನು ಬೇಂದ್ರೆಯವರಿಗೂ ಕೊಟ್ಟಿದ್ದರು. ಬೇಂದ್ರೆಯವರ ಕಾವ್ಯಗಳನ್ನು, ಗದ್ಯಗಳನ್ನು, ಬಿಡಿ ಬರಹಗಳನ್ನು ಕೂಡ ಕೂಲಂಕಷವಾಗಿ ಅಭ್ಯಸಿಸಿ ಅನೇಕ ಅನೇಕ ಲೇಖನಗಳನ್ನು ಕಾಲಕಾಲಕ್ಕೆ ಪ್ರಕಟಿಸುತ್ತಾ ಬಂದಿದ್ದಾರೆ. ಅವುಗಳೆಲ್ಲವನ್ನೂ ಕೂಡಿ ಕುರ್ತಕೋಟಿಯವರ ಹೆಸರಿನಲ್ಲಿರುವ ಕುರ್ತಕೋಟಿ ಮೆಮೋರಿಯಲ್ ಟ್ರಸ್ಟ್ ಇಷ್ಟರಲ್ಲಿಯೇ ವಾಗರ್ಥ ಎನ್ನುವ ಹೆಸರಿನ 1000 ಪುಟಗಳ ಒಂದು ಮಹತ್ಕೃತಿಯನ್ನು ಮನೋಹರ ಗ್ರಂಥಮಾಲೆಯ ಮೂಲಕ ಹೊರತರುತ್ತಿದೆ. ಇಂತಹ ಕುರ್ತಕೋಟಿಯವರು ತಮ್ಮ ಉರಿಯ ನಾಲಿಗೆ ವಿಮರ್ಶಾ ಸಂಕಲನಕ್ಕಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ, ಅವರ ನಾಟಕ ಆಮನಿಗೆ ಕರ್ನಾಟಕ ನಾಟಕ ಅಕಾಡೆಮಿಯ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದರು. 2003 ಜುಲೈ 31ರಂದು ನಮ್ಮನ್ನು ಅಗಲಿದರು. ಸ್ಮರಿಸಬೇಕಾದ ಮಹತ್ವದ ಸಂಗತಿ ಎಂದರೆ, ಅಂದೇ ಅವರ ಪತ್ನಿ ಸರಸ್ವತಿ ಕೀರ್ತಿನಾಥ್ ಕುರ್ತಕೋಟಿಯವರು ಕೂಡ ಅಗಲಿದರು ನಮ್ಮಿಂದ. ಈ ದಂಪತಿಗಳ ಒಂದು ನಿಧನದ ವಾರ್ತೆ ಕನ್ನಡಿಗರನ್ನು ಬಹುದಿನಗಳ ಕಾಲ ನೆನಪಿಡುವಂತೆ ಮಾಡಿತು. ಇಂಥ ಕುರ್ತಕೋಟಿಯವರು ಪುಣ್ಯತಿಥಿ ಇದೇ ಇಂದೇ ಜುಲೈ 31ರಂದು. ನಮಸ್ಕಾರ.